ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸ್ಯಾಂಡಲ್ವುಡ್ನ ತ್ಯಾಗರಾಜ್ ಅಂತ ಬಿರುದು ಪಡೆದ ನಟ ಅಂದ್ರೆ ಅದು one and only Ramesh Aravind ಮಾತ್ರ. ಇವರ ಸಿನಿಮಾಗಳಲ್ಲಿ ಲವ್ ಸಕ್ಸಸ್ ಕಂಡಿದ್ದು ತೀರಾ ಕಮ್ಮಿನೇ. ಪ್ರೀತಿ ಮಾಡಿದ ಎಲ್ಲಾ ಹುಡುಗಿರು ಕೈಕೊಟ್ಟಿದ್ದೆ ಜಾಸ್ತಿ. ವಯಸ್ಸು ಅರವತ್ತು ದಾಟಿದ್ರೂ ಇವತ್ತಿಗೂ ಚಿರ ಯುವಕ. ತೊಂಬತ್ತರ ದಶಕದಲ್ಲಿ ಜೋಶ್ ಹೇಗಿತ್ತೋ ಇವತ್ತಿಗೂ ಅದೇ ಜೋಶ್ನಲ್ಲಿ, ಅದೇ ಹುರುಪಿನಲ್ಲಿ ಸಿನಿಮಾ ಮಾಡ್ತಿದ್ದಾರೆ. ಹೀಗಾಗಿಯೇ ಇವರನ್ನ ಕನ್ನಡ ಸಿನಿಮಾ ರಂಗದ ಪಾಲಿನ ಎವರ್ಗ್ರೀನ್ ನಟ ಅಂತ ಕರೆಯೋದು. Ramesh arvind ಕೇವಲ ನಟ ಮಾತ್ರ ಅಲ್ಲ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ, ಮೋಟಿವೇಶನಲ್ ಸ್ಪೀಕರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಒಂದು ಕಾಲದಲ್ಲಿ ನಟ Ramesh arvind ನಟಿಸಿದ ಒಂಬತ್ತು ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಹಿಟ್ ಆಗಿದ್ವು. ಅದೇ ಟೈಮ್ನಲ್ಲೇ ರಮೇಶ್ಗೆ ತ್ಯಾಗರಾಜ್ ಅನ್ನೋ ಬಿರುದು ಬಂದಿದ್ದು. ಸ್ಯಾಂಡಲ್ವುಡ್ನ ಈ ಮಿಸ್ಟರ್ ಪರ್ಫೆಕ್ಟ್ ಕೇವಲ ವೃತ್ತಿ ಬದುಕಿನಲ್ಲಷ್ಟೇ ಅಲ್ಲ, ವೈಯಕ್ತಿಕ ಜೀವನದಲ್ಲೂ ಅಷ್ಟೇ ಪರ್ಫೆಕ್ಟ್. ಹೀಗಾಗಿ ಅವರ ಖಾಸಗಿ ಬದುಕಿನ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡ್ತಾ ಹೋಗ್ತೀವಿ. ಇವರ ಪತ್ನಿ ಏನ್ ಮಾಡ್ತಿದ್ದಾರೆ, ಹೆಂಡತಿಯ ಪ್ರೇಮ ಕಥೆ ಏನು, ಪತ್ನಿ ಮೂಲತಃ ಎಲ್ಲಿಯವರು, ಇವರಿಬ್ಬರ ಬಂಧ ಶುರುವಾಗಿದ್ದ ಹೇಗೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರತಿ ಗಂಡಸಿನ ಯಶಸ್ಸಿನ ಹಿಂದೆ ಒಂದು ಹೆಣ್ಣು ಇದ್ದೇ ಇರ್ತಾರೆ ಅಂತಾರೆ. ಈ ಮಾತು ನೂರಕ್ಕೆ ನೂರು ಸತ್ಯ ಬಿಡಿ. ನಟ Ramesh arvind ವಿಷಯದಲ್ಲೂ ಇದು ಪ್ರೂವ್ ಆಗಿದೆ. ಯಾಕಂದ್ರೆ ನಟ ರಮೇಶ್ ಅವರ ಸಾಧನೆಯ ಹಿಂದೆ ಬೆನ್ನೆಲುಬಾಗಿ ನಿಂತವರು ಅವರ ಪತ್ನಿ ಅರ್ಚನಾ. ನಟ ರಮೇಶ್ ಎವರ್ ಗ್ರೀನ್ ಹೀರೋ, ಸಿಕ್ಕಾಪಟ್ಟೆ ಬೇಡಿಕೆಯಲ್ಲಿದ್ದ ನಟ. ಹೀಗಾಗಿ ಬಣ್ಣದ ಬದುಕಿನಲ್ಲಿ ರಮೇಶ್ ಬ್ಯುಸಿಯಾಗಿದ್ರೆ ಇವರ ಪತ್ನಿ ಸಂಸಾರದ ಎಲ್ಲಾ ಜವಾಬ್ದಾರಿಗಳನ್ನ ನೋಡ್ಕೊಳ್ತಿದ್ದಾರೆ. ಇದಕ್ಕೆ ಕಾರಣವಾಗಿರೋದೊಂದೇ ಇವರಲ್ಲಿದ್ದ ಆ ಹೊಂದಾಣಿಕೆ. ಬಹುಶಃ ಪ್ರೀತಿಸಿ ಮದುವೆಯಾಗಿದ್ದರಿಂದಲೇ ಇಷ್ಟೊಂದು ಹೊಂದಾಣಿಕೆ ಸಾಧ್ಯವಾಯ್ತೋ ಏನೋ. ಆತ್ಮೀಯರೇ, ನಟ ರಮೇಶ್ಗೆ ಅವರ ಪತ್ನಿ ಅರ್ಚನಾ ಅವರು ಸ್ಟಾರ್ ಆದ್ಮೇಲೆ ಸಿಕ್ಕವರಲ್ಲ, ಕಾಲೇಜು ದಿನಗಳಲ್ಲಿ ಸುತ್ತಾಡ್ತಾ ಇದ್ದ ಕಾಲದಲ್ಲೇ ಪರಿಚಯ ಆದವರು. ಆಗ Ramesh arvind ಅಂದ್ರೆ ಜಸ್ಟ್ ಒಬ್ಬ ಮಾಮೂಲಿ ಮನುಷ್ಯ ಅಷ್ಟೇ ಅಂತ ಟೈಮ್ನಲ್ಲೇ ಇವರಿಬ್ಬರ ಮಧ್ಯೆ ಪ್ರೇಮಾಂಕುರವಾಗಿದ್ದು. ಅದರಲ್ಲೂ ರಮೇಶ್ ಹಾಗೂ ಅರ್ಚನಾರ ಲವ್ ಸ್ಟೋರಿಯೇ ಒಂಥರ ಡಿಫ್ರೆಂಟ್. ಅದು Ramesh arvind ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಓದ್ತಾ ಇದ್ದ ಟೈಮ್. ಕಾಲೇಜಿನ ವಿದ್ಯಾರ್ಥಿಗಳೆಲ್ಲ ತಮ್ಮ ತಂಡವನ್ನ ಕಟ್ಕೊಂಡು ಆಗಾಗ ಕಾಲೇಜಿನಲ್ಲಿ ನಡೀತಾ ಇದ್ದ ಉತ್ಸವಗಳಿಗೆ ಹೋಗ್ತಾ ಇದ್ರು. ಹೀಗೆ ಒಂದು ದಿನ Ramesh arvind ಅವರು ಓದ್ತಾ ಇದ್ದ ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಕಾಲೇಜ್ ಫೆಸ್ಟಿವಲ್ ಇರುತ್ತೆ. ಆ ಕಾರ್ಯಕ್ರಮಕ್ಕೆ N M K R V ಕಾಲೇಜಿನ ವಿದ್ಯಾರ್ಥಿನಿಯರು ಕೂಡ ಬಂದಿದ್ರು. ಈ ವೇಳೆ ಅರ್ಚನಾ ಕೂಡ ಬಂದಿದ್ರು. ಹೀಗೆ ಕಾಲೇಜಿನಲ್ಲಿ ಸುತ್ತಾಡ್ತಾ ಇದ್ದ ಟೈಮ್ನಲ್ಲೇ ಅರ್ಚನಾರ ಮೇಲೆ ರಮೇಶ್ ಕಣ್ಣು ಬೀಳುತ್ತೆ. ಮೊದಲ ನೋಟದಲ್ಲೇ ಅರ್ಚನಾ ತುಂಬಾ ಇಷ್ಟವಾಗಿ ಹೋಗ್ತಾರೆ. ಆದ್ರೆ ತಮ್ಮ ಪ್ರೀತಿಯನ್ನ ಹೇಳ್ಕೊಳ್ಳೋದಕ್ಕೆ ಆಗಿರ್ಲಿಲ್ಲ. ಇದಾದ ಸ್ವಲ್ಪ ದಿನಕ್ಕೆ ಬಿ ಎಂ ಎಸ್ ಕಾಲೇಜಿನಲ್ಲಿ ಇಂಟರ್ ಕಾಲೇಜ್ ಉತ್ಸವ ಹಮ್ಮಿಕೊಂಡಿರ್ತಾರೆ. ಆಗ ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜಿನ ಪರವಾಗಿ ರಮೇಶ್ ನೇತೃತ್ವದ ತಂಡವೇ ಹೋಗಿರುತ್ತೆ. ಇಲ್ಲಿಗೂ ಕೂಡ ಅರ್ಚನಾ ಬಂದಿದ್ರು. ಯಾವಾಗ ಅರ್ಚನಾರನ್ನ ನೋಡ್ತಾರೋ ರಮೇಶ್ ಫುಲ್ ದಿಲ್ ಖುಷಾಗಿ ಹೋಗ್ತಾರೆ. ಹೇಗಾದ್ರೂ ಸರಿ ಇವತ್ತು ಮಾತನಾಡಿಸ್ಬೇಕಲ್ಲ ಅಂತ ತುಂಬಾನೇ ಚಟಪಡಿಸೋದಕ್ಕೆ ಶುರು ಮಾಡ್ತಾರೆ.
ಆತ್ಮೀಯರೇ, ಕೊನೆಗೆ ನೋಡೋವರೆಗೆ ನೋಡಿದ ರಮೇಶ್ ಸೀದಾ ತಾವೇ ಹೋಗಿ ಅರ್ಚನಾರನ್ನ ಮಾತನಾಡಿಸ್ತಾರೆ. ಆದ್ರೆ ಅರ್ಚನಾಗೆ ಸಿಕ್ಕಾಪಟ್ಟೆ ಆಟಿಟ್ಯೂಡ್. ತಮ್ಮ ಹೆಸರೇನು ಅಂತ ಕೇಳ್ತಾ ಇದ್ದಂತೆ ಅರ್ಚನಾ ಅಂದು ಸುಮ್ಮನಾಗ್ತಾರೆ. ಕೊನೆಗೆ ಹೇಗೋ ಸರ್ಕಸ್ ಮಾಡಿ ಸ್ನೇಹಿತರ ಬಳಿ ಅರ್ಚನಾ ಅವರ ನಂಬರ್ ಕಲೆಕ್ಟ್ ಮಾಡ್ತಾರೆ. ನಂಬರ್ ಬರ್ಕೊಳ್ಳೋದಿಕ್ಕೆ ಏನೂ ಇಲ್ಲ ಅಂತ ಕೈ ಮೇಲೆ ಬರ್ಕೊಂಡು ಬರ್ತಾರೆ. ಕೊನೆಗೆ ಆ ಗಾಬರಿಯಲ್ಲಿ ಬೆವರು ಬಂದು ಎರಡು ನಂಬರ್ ಅಳ್ಸ್ ಹೋಗಿತ್ತು. ಕೊನೆಗೆ ಹಾಗೋ ಹೀಗೋ ಮಾಡಿ ಮತ್ತೆ ನಂಬರ್ ಕಲೆಕ್ಟ್ ಮಾಡ್ತಾರೆ. ಅಲ್ಲಿಂದ ಇಬ್ಬರ ಮಧ್ಯೆ ಪರಿಚಯ ಶುರುವಾಗುತ್ತೆ. ಸುಮಾರು ನಾಲ್ಕೈದು ವರ್ಷ ಸ್ನೇಹಿತರಾಗಿ ಇರ್ತಾರೆ. ಮನಸ್ಸಲ್ಲಿ ಪ್ರೀತಿ ಇದ್ರೂ ಯಾರೊಬ್ಬರೂ ಪ್ರೀತಿಯ ವಿಷಯ ಹೇಳ್ಕೊಂಡಿರೋದಿಲ್ಲ. ಕೊನೆಗೊಂದು ದಿನ Ramesh arvind ಅವರೇ ನೇರವಾಗಿ ಹೋಗಿ ಅರ್ಚನಾಗೆ ಪ್ರಪೋಸ್ ಮಾಡ್ತಾರೆ. ಇದೇ ಸಮಯವನ್ನ ಕಾಯ್ತಾ ಇದ್ದ ಅರ್ಚನಾ ಕೂಡ ರಮೇಶ್ ಪ್ರೀತಿಗೆ ಸಮ್ಮತಿ ಸೂಚಿಸ್ತಾರೆ. ಹೀಗೆ ಕಾಲೇಜಿನಲ್ಲಿ ಶುರುವಾದ ಪ್ರೀತಿಗೆ ಮೂವತ್ತು ವರ್ಷ ಕಳೆದಿದೆ. ಗಂಡ ಹೆಂಡತಿ, ಇಬ್ಬರು ಮುದ್ದಾದ ಮಕ್ಕಳು. ಆದರ್ಶ ದಂಪತಿಗಳು ಅಂದ್ರೆ ಹೇಗಿರಬೇಕು ಅನ್ನೋದನ್ನ ಇವರು ತೋರಿಸ್ಕೊಡ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.